ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡಿ, ಬೆಂಬಲ ನೀಡಿ. ಇವತ್ತು ರಾಜ್ಯದ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಹುಟ್ಟುಹಬ್ಬ. ಅವರು ಇವತ್ತು ತಮ್ಮ ನಿವಾಸದಲ್ಲಿ ತಮ್ಮ ಇಬ್ಬರು ಮಕ್ಕಳ ಜೊತೆ ಬೆಳಗಿನ ಉಪಹಾರವನ್ನು ಸ್ವೀಕರಿಸಿದರು. ಸೊ ಈ ಸಂದರ್ಭದಲ್ಲಿ ಅವರು ಇಬ್ಬರು ಮಕ್ಕಳ ಜೊತೆ ಏನು ಮಾತನಾಡ್ದೋ ಗೊತ್ತಿಲ್ಲ, ಯಾಕಂದರೆ ಅವರಿಗೆ ಈಗಾಗಲೇ ಯುವರಾಜ ಪಟ್ಟಾಭಿಷೇಕವನ್ನು ಮಾಡಲಾಗಿದೆ. ಸೊ ಆದ್ದರಿಂದ ರಾಜಕೀಯ ಗತ್ತುಗಳನ್ನು, ಷಡ್ಯಂತ್ರಗಳನ್ನ ರೂಪಿಸುವ ಬಗೆಯನ್ನು ತಿಳಿಸಿರ್ಬೋದು. ಅದು ಒಂದು ಕಡೆ ಇಡೋಣ ನಾವು. ಆದರೆ ಈಗ ನನ್ನ ಮುಂದಿರುವ ಬಹಳ ಮುಖ್ಯವಾದ ಪ್ರಶ್ನೆ ಅಂದರೆ ಕರ್ನಾಟಕದ ಲಿಂಗಾಯತ ನಾಯಕತ್ವದ ಬಗ್ಗೆ. ಸೊ ಯಡಿಯೂರಪ್ಪನವರ ನಂತರ ಯಾರು ಲಿಂಗಾಯತರ ನಾಯಕರು? ಕರ್ನಾಟಕದ ಅತಿ ದೊಡ್ಡ ಜನಸಮುದಾಯ ಆಗಿರುವ ಲಿಂಗಾಯತರಲ್ಲಿ ಹೊಸ ನಾಯಕತ್ವ ಹುಟ್ಟುತ್ತಾ ಇಲ್ವ? ನಾವು ಸ್ವಾತಂತ್ರ್ಯ ನಂತರದ ರಾಜ್ಯ ರಾಜಕಾರಣವನ್ನು, ಇತಿಹಾಸವನ್ನು ನೋಡ್ತಾ ಬಂದರೆ, ಸೊ ಕರ್ನಾಟಕ ಏನು ಹುಟ್ಟಿದ ಮೇಲೆ, ಕರ್ನಾಟಕ ಉದಯವಾದ ಮೇಲೆ, ಭಾಷಾವಾರು ಪ್ರಾಂತಗಳು ಎಲ್ಲ ಮುಗಿದ ಮೇಲೆ, ಸೊ ಇಲ್ಲಿನ ರಾಜಕಾರಣವೇ ಲಿಂಗಾಯತ ಒಕ್ಕಲಿಗರ ಸಂಘರ್ಷದ ರಾಜಕಾರಣ. ಆ ಕಾರಣಕ್ಕಾಗಿಯೇ ಕರ್ನಾಟಕ ಏಕೀಕರಣದ ಬಗೆಗೂ ಕೂಡ ಹಳೆ ಮೈಸೂರು ಪ್ರದೇಶದ ಜನರ ವಿರೋಧ ಇತ್ತು. ಯಾಕೆಂದರೆ ರಾಜ್ಯ ರಾಜಕಾರಣದಲ್ಲಿ ಲಿಂಗಾಯತರ ಪ್ರಾಬಲ್ಯ ಜಾಸ್ತಿ ಆಗುತ್ತೆ ಅನ್ನುವ ಅನುಮಾನ ಒಕ್ಕಲಿಗರಿಗೆ. ಇದರ ಇತಿಹಾಸ. ಆದರೆ ಕರ್ನಾಟಕ ಅತ್ಯುತ್ತಮ ಮುಖ್ಯಮಂತ್ರಿಗಳನ್ನು ಕೂಡ ಈ ಸಮುದಾಯ ನೀಡಿದೆ. ಎಸ್ ನಿಜಲಿಂಗಪ್ಪನವರಂಥ ಪ್ರಾಮಾಣಿಕ ವ್ಯಕ್ತಿಗಳು. ನಾನು ಹಲವು ಸಂದರ್ಭದಲ್ಲಿ ಹೇಳಿದ್ದೀನಿ, ನಾನು ಆಗ ತಾನೇ ಪತ್ರಿಕೋದ್ಯಮಕ್ಕೆ ಬಂದ ಸಂದರ್ಭ ಚಿತ್ರದುರ್ಗದ ಅವರ ಮನೆಗೆ ನಾನು ಹೋಗ್ತಾ ಇದ್ದೆ.
ಎಂತಹ ಪ್ರಾಮಾಣಿಕರು ಅಂದರೆ ಹಲವು ಅನುಭವಗಳಿವೆ. ಒಂದು ಹೇಳ್ತೀನಿ, ಅವರು ಒಂದು ಸಲ ನನಗೆ ಹೇಳಿದರು, ನೋಡಿ ಭಟ್ರೆ, ನನಗೀಗ ತುಂಬ ಜನ ಪತ್ರ ಬರೀತಾರೆ, ಬಟ್ ಉತ್ತರ ಕೊಡೋದು ಕಷ್ಟ ಆಗ್ತಿದೆ ಅಂದರು. ಯಾಕೆ ಸಾರ್ ಅಂದೆ. ಕಾರ್ಡ್ ಬೆಲೆ ಹತ್ತರಿಂದ ಹದಿನೈದು ಪೈಸೆ ಆಗ್ಬಿಟ್ಟಿದೆ ಕಣ್ರಿ, ಎಲ್ಲರಿಗೂ ಉತ್ತರ ಬರೆಯೋದು ಕಷ್ಟ ಅಂತ. ಹಾಗೆಯೇ ಅವರು ಎಲ್ಲಾದರೂ ಹೊರಗಡೆ ಕಾರ್ಯಕ್ರಮಕ್ಕೆ ಹೋಗೋದಿದ್ರೆ ಅವರ ಅಳಿಯನ ಕಾರ್ ತಗೋತಿದ್ರು, ಅವ್ರ ಕಾರೇ ಇರಲಿಲ್ಲ, ಅದಕ್ಕೆ ಪೆಟ್ರೋಲ್ ಹಾಕ್ಸಿದ್ರೆ ಸಾಕು, ಅವ್ರು ಹೋಗಿ ಬರ್ತಾಯಿದ್ರು. ಅಂಥ ವ್ಯಕ್ತಿ ವೀರೇಂದ್ರ ಪಾಟೀಲರು. ವೀರೇಂದ್ರ ಪಾಟೀಲರ administration nobody can question it. ಯಾವ ವಿಚಾರದಲ್ಲಿಯೂ ಕೂಡ ಕಾಂಪ್ರಮೈಸ್ ಮಾಡಿಕೊಳ್ಳದ ವ್ಯಕ್ತಿ ಅವರು. ಅವರ ಸಂಪುಟದಲ್ಲೇ ಇದ್ದಂಥ ರಾಜಶೇಖರ್ ಮೂರ್ತಿಯವರು, ರಾಜಶೇಖರ್ ಮೂರ್ತಿಯವರು ಮೈಸೂರಿನವರು. ಅವರು ದೇಶ ರಾಜ್ಯದ ಆರ್ಥಿಕತೆಯನ್ನು ನಿಭಾಯಿಸಿದ ರೀತಿ ಸಾಮಾನ್ಯವಾದದ್ದಲ್ಲ. ಸೊ ವೀರೇಂದ್ರ ಪಾಟೀಲರನ್ನ ಕಾಂಗ್ರೆಸ್ ಅಮಾನವೀಯವಾಗಿ ಅಧಿಕಾರದಿಂದ ಇಳಿಸಿದ ಮೇಲೆ ಕಾಂಗ್ರೆಸ್ ಪಕ್ಷದ ಅವನತಿ ಕೂಡ ಪ್ರಾರಂಭ ಆಯಿತು. ನಾನು ಲಿಂಗಾಯತ ಸಮುದಾಯದ ಮಹತ್ವದ ಬಗ್ಗೆ ಇದನ್ನ ವಿವರಿಸೋದಕ್ಕೆ ಹೇಳ್ತಾ ಇರೋದು. ಕಾಂಗ್ರೆಸ್ ಪಕ್ಷ ಅವನತಿ ಶುರುವಾಯಿತು. ಅದಾದ ಮೇಲೆ ಸೊ ಜನತಾ ಪರಿವಾರದಲ್ಲಿ ಈ ಲಿಂಗಾಯತರು ಸೇರ್ಕೊಂಡ್ರು, ಹೆಗಡೆಯನ್ನು ತಮ್ಮ ನಾಯಕರು ಅಂತ ಒಪ್ಕೊಂಡ್ರು. ನಾನು ಹಲವು ಸಂದರ್ಭದಲ್ಲಿ ಹೇಳಿದ್ದೆ, ಬಸವಣ್ಣನ ಅನುಯಾಯಿಗಳು they are more secular ಅಂತ. ಯಾಕೆಂದರೆ ಹೆಗಡೆಯವರನ್ನೇ ತಮ್ಮ ನಾಯಕ ಅಂತ ಒಪ್ಕೊಂಡಿದ್ದಿದೆಯಲ್ಲ, ಅದು ಸಾಮಾನ್ಯವಾದುದಲ್ಲ. ಅಂದರೆ ಈ ಒಂದು ಲಿಂಗಾಯತ ನಾಯಕತ್ವದಲ್ಲಿದ್ದಂಥ ವ್ಯಾಕ್ಯೂಮ್ ಇದೆಯಲ್ಲ, ಆ ವ್ಯಾಕ್ಯೂಮನ್ನು ಹೆಗಡೆ ತುಂಬಿದ್ರು. ಅದಾದ ಮೇಲೆ ಬೆಳವಣಿಗೆಗಳು, ಹೆಗಡೆ ಲೋಕಶಕ್ತಿಯನ್ನು ಮಾಡಿದ್ರು, ಅದಾದಮೇಲೆ ಬಿ ಜೆ ಪಿಯ ಜೊತೆ ಹೊಂದಾಣಿಕೆ ಮಾಡಿಕೊಂಡ್ರು. ಸೊ ಇಡೀ ಲಿಂಗಾಯತ ಸಮುದಾಯ ಬಿ ಜೆ ಪಿಗೆ ಹೋಯ್ತು. ಅಷ್ಟು ಹೊತ್ತಿಗೆ ಯು ಸಿ ಕರ್ನಾಟಕ ರಾಜಕಾರಣದಲ್ಲಿ ಬಿ ಜೆ ಪಿಯನ್ನು ಬೆಳೆಸುವ, ಅಧಿಕಾರಕ್ಕೆ ತರುವ ಒಂದು ಬೃಹತ್ ಆಂದೋಲನ ನಡೆದಿತ್ತು. ಆಂದೋಲನ ಅಂದರೆ ರಸ್ತೆಗೆ ಬಂದರು ಅಂತಲ್ಲ. ಸೊ ಅದು ಯಡಿಯೂರಪ್ಪ ಮತ್ತು ಅನಂತಕುಮಾರ್ ಅವರ ಹೋರಾಟದ ಫಲ. ಅದು ಬಿ ಜೆ ಪಿ ಅಧಿಕಾರಕ್ಕೆ ಬರಬಹುದು ಅನ್ನುವ ವಾತಾವರಣ ಸೃಷ್ಟಿಯಾಗಿತ್ತು. ಯಡಿಯೂರಪ್ಪ ರೈತ ನಾಯಕರಾಗಿ ಹೊರಹೊಮ್ಮಿದ್ರು. ಸೊ ರೈತ ನಾಯಕರಾಗಿ ಹೊರಹೊಮ್ಮಿದ ಯಡಿಯೂರಪ್ಪ ಅದ್ಭುತ ಸಂಘಟನಾ ಚತುರರು ಆಗಿದ್ದರು. ಸೈಕಲ್ ಮೂಲಕ ಬಂದು ಅವರು ಬೆಳೆದಿದ್ದು, ಅದು ಇನ್ನೊಂದು ಸಲ ಹೇಳ್ತೀನಿ ನನ್ನ ಕತೆ. ಸೊ ಆಗ ಅವರು ನಾಯಕತ್ವವನ್ನು ವಹಿಸಿಕೊಂಡವರು ಯಡಿಯೂರಪ್ಪ. ಸೊ ಆ ಮೂಲಕ ಬಿ ಜೆ ಪಿಯನ್ನು ರಾಜ್ಯದಲ್ಲಿ ಉಳಿದವರ ಜೊತೆ ಸೇರಿ ಕಟ್ಟಿದ್ರು.
ಸೊ ಕಟ್ಟುತ್ತಾ ಕಟ್ಟುತ್ತಾ ಹೋದಾಗೆ ಯಡಿಯೂರಪ್ಪ ಅವರದ್ದೇ ಆದ ಒಂದು, ಅದು ಕೋಟ್ರಿ ಅಂತ ಹೇಳಲಾರೆ ನಾನು, ಅವರದ್ದೇ ಆದ ಒಂದು ಸಾಮ್ರಾಜ್ಯ ಸೃಷ್ಟಿಸ್ಕೊಂಡ್ರು. ಅದರಲ್ಲಿ ಮಠಾಧಿಪತಿಗಳಿದ್ದರು, ಕೊಡುಗೈ ದಾನಿ ಆದದ್ದು ಅವರು. ಅದ್ರ ಜೊತೆ ಯಡಿಯೂರಪ್ಪನವರ ಸಂಪತ್ತು ಕೂಡ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಯಿತು. ಅವ್ರು ಮೊದಲು ಉಳ್ದಂಗೆ ಉಳಿದಿರಲಿಲ್ಲ. Slowly is become rich. So ಒಂದು ರೀತಿಯ ಬಿಸ್ನೆಸ್ ಮೆನ್ನು ಆದಂಗೆ ಆಯಿತು. ಅದು ಯಾವ ಮಟ್ಟಕ್ಕೆ ಬಂದ್ಬಿಡ್ತು ಅಂದರೆ, ನೀವು ಶಿವಮೊಗ್ಗದಲ್ಲಿ ಹಿಂಗೆ ಹೋದರೆ, ನೀವೊಂದು ಆಟೋದಲ್ಲಿ ಹತ್ಕೊಂಡು ಹೋಗ್ತಾ ಇದ್ದರೆ, ಸೊ ಆಟೋದವನು ಕೇಳಿದರೆ ಅವನು ಒಂದು ಕಡೆ ತೋರಿಸ್ತು, ಇದು ನೋಡಿ ಇದೆಲ್ಲ ಯಡಿಯೂರಪ್ಪನವರ ಆಸ್ತಿ, ಇದು ನೋಡಿ ಈಶ್ವರಪ್ಪನವರ ಆಸ್ತಿ, ಇದು ಶಂಕರಮೂರ್ತಿಯವರ ಆಸ್ತಿ ಅನ್ನು ಹೇಳುವವರೆಗೆ ಅದೇನೋ ಸತ್ಯ ಅಂತ ಹೇಳ್ತಿಲ್ಲ, ಬಟ್ ಆ ಅಂತಹ ಒಂದು ವಾತಾವರಣವನ್ನು ಸೃಷ್ಟಿ ಸೃಷ್ಟಿಸಿತು. ಯಡಿಯೂರಪ್ಪ ಶ್ರೀಮಂತರಾಗ್ತಾ ಹೋದರು. ಅವರು ಶ್ರೀಮಂತರಾಗ್ತಾ ಹೋದಾಗೆ ಬಿ ಜೆ ಪಿಯು ಶ್ರೀಮಂತ ಆಗ್ತಾ ಹೋಯಿತು. ಸೊ ಅಧಿಕಾರ ಕೈಗೆ ಬಂತು, ಅದು ಹಿಂಬಾಗಲ ಮೂಲಕನೇ. ಯಡಿಯೂರಪ್ಪನಂಥ ಯಡಿಯೂರಪ್ಪನವರಿಗೂ ಕೂಡ ಕರ್ನಾಟಕದಲ್ಲಿ ನೂರ ಹತ್ತಕ್ಕಿಂತ ಹೆಚ್ಚು ಸ್ಥಾನವನ್ನು ಪಡೆಯೋದಕ್ಕೆ ಸಾಧ್ಯ ಆಗಲೇ ಇಲ್ಲ. ಸೊ ಆದರೆ ಅಷ್ಟರಲ್ಲಿ ಅವರು ಈ ಜಾ ರಾಜಕೀಯ ಚಾಣಾಕ್ಷತೆಯನ್ನು ಅರಿತುಕೊಂಡಿದ್ದರು. ಅವರು ಗಣಿ ಹಗರಣದಲ್ಲಿ ಶಿಕ್ಷೆಯನ್ನು ಅನುಭವಿಸುವ ಹಂತಕ್ಕೆ ಹೋದರೂ ಕೂಡ ಅವರು ಅವರದೊಂದು ಕ್ಯಾರೆಕ್ಟರ್ ಇತ್ತು. ಅವರನ್ನ ನಾನು ಹಳೆ ಕಾಲದ ಈ ಸಾಮ್ರಾಟರ ಟೈಪ್ ಅಂತೀನಿ, ಈ ಕೊಡುಗೈ ದಾನಿಗಳು ಮಹಾರಾಜರಂಗೇನೆ, ನೀವೇನೋ ಬಂದು ಕೇಳಿದರೆ ಅವ್ರು ತಥಾಸ್ತು ಅಂದರೆ ಮುಗ್ದೋಯ್ತು. ಆ ರೀತಿ ರಾಜಕಾರಣವನ್ನು ಮಾಡ್ತಾ ಬಂದರು. ಯಾರು ಕೇಳಿದ್ರೆ ಏನೂ ಇಲ್ಲ ಅಂತ ಹೇಳಲೇ ಇಲ್ಲ ಅವರು. ಮಠಾಧಿಪತಿಗಳು ಕೊಟ್ಟರು, ಇನ್ನೊಬ್ರಿಗೆ ಕೊಟ್ಟರು, ಮತ್ತೊಬ್ರಿಗೆ ಕೊಟ್ಟರು, ಕೊಡ್ತಾ ಬಂದರು. ಅದ್ರ ಜೊತೆಗೆ ಪ್ರತಿಪಕ್ಷಗಳ ಜೊತೆ ಒಂದು ಹೊಂದಾಣಿಕೆ. ಇವತ್ತು ಕೂಡ ಯಡಿಯೂರಪ್ಪನವರ ರಿಲೇಷನ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಜೊತೆ ಭಾಳ ಒಳ್ಳೆಯ ರಿಲೇಷನ್ ಇದೆ ಅವರಿಗೆ. ಹೊರಗಡೆ ಟೀಕೆ ಗೀಕೆ ಮಾಡಬಹುದು. ಆ ರೀತಿ ಒಂದು ಬ್ಯಾಲೆನ್ಸಿಂಗನ್ನು ಸ್ಟಾರ್ಟ್ ಮಾಡಿದ್ರು. ಆದರೆ ಬೇರೆ ಬೇರೆ ಕಾರಣಕ್ಕಾಗಿ ಬಿ ಜೆ ಪಿ ವರಿಷ್ಠರು ಏನಿದ್ದಾರೆ, ಆ ವರಿಷ್ಠರು ಇವರಿಗೆ ಭಿನ್ನಾಭಿಪ್ರಾಯ ಬಂದಿದ್ದು, ಇವರು ಬಿಟ್ಟು ಹೋಗಿ ಹೊಸ ಪಕ್ಷ ಮಾಡಿ ಮತ್ತೆ ವಾಪಸ್ ಬಂದಿದ್ದು, ಇದೆಲ್ಲ ಇತಿಹಾಸ. ಈಗ ಯಡಿಯೂರಪ್ಪ ವೃದ್ಧರಾಗಿದ್ದಾರೆ. ಅವರು ರಾಜಕೀಯ ಬದುಕೇನಿದೆ ಅದಿನ್ನು ಎಷ್ಟು ಕಾಲ ಗೊತ್ತಿಲ್ಲ, ಬಿ ಜೆ ಪಿ ಎಷ್ಟು ಯೂಸ್ ಮಾಡ್ಕೊಳ್ಳುತ್ತೋ ಏನು ಮಾಡುತ್ತೋ ಗೊತ್ತಿಲ್ಲ. ಅದರ ಜೊತೆಗೆ ಸೊ ವಿಜಯೇಂದ್ರ ಅವರನ್ನು ಅವರು ಪ್ರತಿಷ್ಠಾಪಿಸಿದ್ದಾರೆ. ಆದರೆ ವಿಜಯೇಂದ್ರ ಅವರಿಗೆ ಯಡಿಯೂರಪ್ಪನವರನ್ನು ರಿಪ್ಲೇಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ತಂದೆ ನಿಜ, ಆದರೆ ಆ ರಾಜಕೀಯ ಅನುಭವ, ಆ ಒಂದು ಆಲೋಚನಾ ಕ್ರಮ, ಹೋರಾಟದ ಹಿನ್ನೆಲೆ ಇದು ಯಾವುದು ಕೂಡ ವಿಜಯೇಂದ್ರಗೆ ಇಲ್ಲ.
ಸೊ ವಿಜಯೇಂದ್ರ ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಹಾಗಿದ್ರೆ ಇನ್ಯಾರು ರಿಪ್ಲೇಸ್ ಮಾಡಬೇಕು? ಇನ್ನು ವಿಜಯೇಂದ್ರ ಬಿಟ್ಟರೆ ಯತ್ನಾಳ್. ಯತ್ನಾಳ್ ಸಾಧ್ಯನೇ ಇಲ್ಲ. ಯಾಕಂದರೆ ಎಂದೂ ಕೂಡ ನೀವು ಆರ್ ಎಸ್ ಎಸ್ ಗರಡಿಯಲ್ಲಿ ಬಂದರೂ ಯಡಿಯೂರಪ್ಪನನ್ನು ಕೋಮುವಾದಿ ಅಂತ ಹೇಳಂಗಿರಲಿಲ್ಲ. ಅವರ ಆರ್ ಎಸ್ ಎಸ್ ಪ್ರಣೀತವಾದ ಅವರ ನೀತಿಗಳೇನಿವೆ ಅದು ಒಳಗಡೆ ಇರ್ತಿತ್ತು. ಹೊರಗಡೆ ಸಮಾಜದ ಒಳಗಡೆ ಬೆಂಕಿ ಹಚ್ಚೋದಕ್ಕೆ ಅವ್ರ ಪರವಾಗಿರಲಿಲ್ಲ. ಆದರೆ ಯತ್ನಾಳ್ ಹಂಗೆ ಹೇಳೋಕ್ಕಾಗಲ್ಲ. ಯತ್ನಾಳ್ ಇಸ್ ಅವರ ಎಗ್ರೆಸಿವ್ ಪೊಲಿಟಿಷಿಯನ್, ಹಿಂದುತ್ವದ ಉಗ್ರ ಪ್ರತಿಪಾದಕ. ಅದು ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಅದು ಕರ್ನಾಟಕದಲ್ಲಿ ವರ್ಕೌಟ್ ಆಗಲ್ಲ. So whatever it may be, so ಅವ್ರು ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಇನ್ನು ನಿರಾಣಿ ಅಂಥವರು, ಇಂಥವ್ರು, Bommai ಅವರು, ಇವರು ಯಾರೂ ಕೂಡ ಯಡಿಯೂರಪ್ಪನವ್ರು ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಅದರಂತೆ ನೀವು ಕಾಂಗ್ರೆಸ್ಸಿಗೆ ಬಂದರು ಎಂ ಬಿ ಪಾಟೀಲರು ಅವರು ಇವರಿದ್ದಾರೆ, ಇವರು ರಿಪ್ಲೇಸ್ ಮಾಡೋಕ್ಕಾಗಲ್ಲ. ಕೇಂದ್ರ ಸಚಿವ Somanna, no, not at all. So ಅದರಿಂದ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗುತ್ತೆ ಅಂತ ನನ್ನ ನಂಬಿಕೆ. ಬಹುಮಟ್ಟಿಗೆ ಆಗುತ್ತೆ. ಈಗ ಒಬ್ಬ ನಾಯಕ ನಿರ್ಗಮಿಸಿದ ಮೇಲೆ ಹೊಸ ನಾಯಕತ್ವ ಅಷ್ಟು ಸುಲಭ ಹುಟ್ಟಲ್ಲ, ಅಷ್ಟು ಸುಲಭ ಹುಟ್ಟದೇ ಇಲ್ಲ. ಸೊ ಅಂತಹ ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗುತ್ತೆ ಲಿಂಗಾಯತ ನಾಯಕತ್ವ ವಿಚಾರದಲ್ಲಿ. ಸೊ ಈ ಸನ್ನಿವೇಶದಲ್ಲಿ ಇನ್ನೊಬ್ಬ ನಾಯಕ ಉದ್ಭವಿಸಬೇಕಾಗುತ್ತೆ. ಅವ ಆತ ಸಮುದಾಯದ ನಾಯಕತ್ವದ ಜೊತೆಗೆ ಇಡೀ ಸಮಾಜದ ನಾಯಕತ್ವಕ್ಕೂ ಸಿದ್ಧರಾಗಿರಬೇಕು ಅಂತ. ಕೇವಲ ಸಮುದಾಯದ ನಾಯಕತ್ವಕ್ಕೂ ಸೀಮಿತ ಆದರೆ ಅವರಾಗಲ್ಲ. ಸಮುದಾಯದ ನಾಯಕತ್ವದ ಜೊತೆಗೆ ಇಡೀ ಸಮಾಜ ಏನಿದೆಯಲ್ಲ ಅದರ ನಾಯಕತ್ವವನ್ನು ವಹಿಸುವ ಶಕ್ತಿ ಇರಬೇಕು. ಸೊ ನನಗನಿಸುವ ಹಾಗೆ ವೀರೇಂದ್ರ ಪಾಟೀಲರನ್ನು, ರಾಜಶೇಖರ್ ಮೂರ್ತಿಯವರನ್ನು, ಹಾಗೇನೆ ಯಡಿಯೂರಪ್ಪನವ್ರನ್ನು ರಿಪ್ಲೇಸ್ ಮಾಡುವ ಇನ್ನೊಂದು ನಾಯಕರು ತಕ್ಷಣಕ್ಕೆ ಲಿಂಗಾಯತ ಕಮ್ಯುನಿಟಿಯಲ್ಲಿ ಹುಟ್ಟುವುದು ಬೆಳೆಯುವುದು ಕಷ್ಟ. It may take some more time. ಅದರ ಜೊತೆಗೆ ವಿಜಯೇಂದ್ರ ಇರುವ ಅವಕಾಶ, ವಿಜಯೇಂದ್ರ ಆ ಅವಕಾಶವನ್ನು ಹೇಗೆ ಬಳಸಿಕೊಳ್ತಾರೆ ಅನ್ನೋ ಕುತೂಹಲ ಕೂಡ ನನಗೆ ಇದೆ. ಆದರೆ ಅವರಲ್ಲಿ ಒಂದು ಅಗ್ರೆಸಿವ್ನೆಸ್ ಇದೆ. ಮತ್ತು ವಿಜಯೇಂದ್ರ ನಡವಳಿಕೆಗೂ ಯಡಿಯೂರಪ್ಪನವರ ನಡವಳಿಕೆಗೂ ಒಂದು ಬಹಳ ಮುಖ್ಯವಾದ ವ್ಯತ್ಯಾಸ ಇದೆ. ಅದೇನು ಅಂದರೆ, ಯಡಿಯೂರಪ್ಪ ಏನೇ ಮಾಡಲಿ ಅವರು ಅವರ ಅವರ ಮನಸ್ಸು ತುಂಬ ಪ್ರಾಮಾಣಿಕವಾಗಿದೆ ಅಂತ ಅನ್ಸ್ಕತ್ತೆ. ನಾ ಪ್ರಾಮಾಣಿಕತೆ ಅನ್ನೋದನ್ನು ಕಾಸು ಹೊಡೆಯೋದು, ಬಿಡಿಯೋದು, ದುಡ್ಡು ಮಾಡೋ ವಿಚಾರದಲ್ಲಿ ಹೇಳ್ತಾರೆ. ಪ್ರಾಮಾಣಿಕತೆ ಅನ್ನೋದು ನಿಮ್ಮ ಮನಸ್ಥಿತಿ ಇರುತ್ತಲ್ಲ, ನೀವು ರಾಜಕಾರಣದಲ್ಲಿ ಇನ್ನೊಬ್ಬರ ಜೊತೆ ಮಾತನಾಡುವಾಗ, ಸಿ ವ್ಯವಹರಿಸುವಾಗ ಎಷ್ಟರ ಮಟ್ಟಿಗೆ ನೀವು ಪ್ರಾಮಾಣಿಕರಾಗಿದ್ದೀರಿ. ಪ್ರಾಮಾಣಿಕ it's a open mind ಅಂತ. ಯಡಿಯೂರಪ್ಪನವ್ರ ಹತ್ರ ಅಂತ ಒಂದು ಓಪನ್ ಮೈಂಡ್ನೆಸ್ ಇದೆ. ಆದರೆ ವಿಜಯೇಂದ್ರ ಇನ್ನು ಯಂಗ್, ಇನ್ನು ಯುವಕರು, ಅವರಲ್ಲಿ ನನಗೆ ಇನ್ನೂ ಆ ಗುಣ ಕಂಡಿಲ್ಲ. ಅವರು ಆಗಾಗ ಸಿಟ್ಟು ಮಾಡ್ಕೊಳ್ಳೋದು, ನೀಡುವ ಹೇಳಿಕೆಗಳೆಲ್ಲ ಏನಿವೆ ಅಲ್ವಾ, ಅದು ಇಮ್ಮೆಚ್ಯೂರಿಟಿಯನ್ನು ತೋರಿಸುತ್ತೆ.
ವಿಜಯೇಂದ್ರ ಹತ್ರ ಹಣ ಇರ್ಬೋದು ಪಕ್ಷ ನಡೆಸೋದಷ್ಟು, ಸಾವಿರಾರು ಕೋಟಿ, ಎಷ್ಟೋ ಕೋಟಿ ಅಂತ, ಅದಲ್ಲ ಅಗತ್ಯ ಇಲ್ಲ, ನಾನು ಮಾತನಾಡೋದಿಲ್ಲ. ಆದರೆ ಹಣ ಒಂದೇ ನಾಯಕತ್ವವನ್ನು ಕೊಡಲ್ಲ. ನಾಯಕನಾದವನು ಹೇಗಿರಬೇಕು ಅನ್ನೋದು ಬಹಳ ಮುಖ್ಯವಾದ. ಅದನ್ನು ನಾನು ಹಲವು ಸಂದರ್ಭ ಹೇಳ್ತೇನೆ, ರಾಜಕಾರಣಿಗಳಿಗೆ image is the important thing ಅಂತ. ಒಬ್ಬ ರಾಜಕಾರಣಿ ಹೇಗಿರ್ತಾನೆ ಅನ್ನೋದಕ್ಕಿಂತ ರಾಜಕಾರಣಿ ಹೇಗಿದ್ದಾನೆ ಅಂತ ಜನ ಅಂದ್ಕೋತಾರಲ್ಲ, ಅದು ಮುಖ್ಯ, ಅದೇ ಇಮೇಜ್. ಅಂಥ ಒಂದು ಇಮೇಜನ್ನು ಅಂಥ ಒಂದು ಇಮೇಜನ್ನು ಸೃಷ್ಟಿಸುವ ಕೆಲಸ ಐತಿ, ಅದು ಕಂಟಿನ್ಯೂಸ್ ಪ್ರೊಸೆಸ್ ಅಂತ. ಆ ಕೆಲಸವನ್ನು ವಿಜಯೇಂದ್ರ ಇನ್ನೂ ಮಾಡ್ತಾ ಇಲ್ಲ ಅಂತ ಅನ್ಸತ್ತೆ ನನಗೆ. ಹಾಗೆ ಮಾಡುವಾಗ ನಿಮ್ಮ ಮಾತು, ಕೃತಿ ಇದೆಲ್ಲ ಭಾಳ ಮುಖ್ಯ ಆಗುತ್ತೆ. ಏನನ್ನ ಮಾತನಾಡಬೇಕು, ಏನನ್ನು ಮಾತನಾಡ್ಕೂಡ್ದು, ಯಾಕೆ ಮಾತನಾಡಬೇಕು, ಯಾಕೆ ಮಾತನಾಡ್ಕೂಡ್ದು, ಇಡೀ ಮಾತನ್ನು ಯು ಸಿ that ಅದು ಏನು ಪರಿಣಾಮ ಬೀರುತ್ತೆ. ಮಾತನ್ನು ಮತಿಸಿದಾಗ ಏನು ಹೊರಡುತ್ತೆ? ಅಮೃತ ಹೊರಡುತ್ತೋ ವಿಷ ಹೊರಡುತ್ತೋ? ಇದು ಬಹಳ ಮುಖ್ಯವಾದ್ದು. ಇವತ್ತಿನ ಬಹಳಷ್ಟು ರಾಜಕಾರಣಿಗಳು ಇದು ಗೊತ್ತಿಲ್ಲ. ಅವರು ಮಾತನಾಡಿ ಯೋಚನೆ ಮಾಡ್ತಾರೆ, ಯೋಚನೆ ಮಾಡಿ ಮಾತನಾಡಲ್ಲ. ಬಹಳ ಮುಖ್ಯವಾಗಿ ಮಾತಿಗಿಂತ ಮೌನ ಇರುತ್ತೆ ನೋಡಿ, ಅದು ಹೆಚ್ಚು ಶಕ್ತಿಯುತವಾಗಿದೆ. ಅದು it will communicate anything for that. ಅಂಥದ್ದು ನಾನು ಹಲವು ರಾಜಕಾರಣಿಗಳ ಕರ್ನಾಟಕದಲ್ಲಿ ನೋಡಿದ್ದೀನಿ. ಅವರು ಅದ್ಭುತ ಮಾತನಾ ಮಾತಿನ ಶಕ್ತಿ ಇದ್ದರೂ ಕೂಡ ಬಹಳ ಸಂದರ್ಭದಲ್ಲಿ ಮೌನವನ್ನು ವಹಿಸುವಂಥವ್ರು ತುಂಬ ಜನ ರಾಜಕಾರಣಿಗಳು ನೋಡಿದ್ದೀನಿ. ಆದ್ದರಿಂದ ಅಂಥ ಒಂದು ಮೆಚ್ಯೂರಿಟಿ ಏನಿದೆ, ಅಂಥ ಮೆಚ್ಯೂರ್ಡ್ ಆದ ಒಬ್ಬ ಪೊಲಿಟಿಷಿಯನ್ ಲಿಂಗಾಯತ ಕಮ್ಯುನಿಟಿಯಲ್ಲಿ ಬರ್ತಾರಾ ಇಲ್ವಾ ಅನ್ನೋ ಕುತೂಹಲ ನನಗೆ ಇದೆ. ಎಸ್, ಇದೇ ಇವತ್ತಿನ ವಿಶ್ಲೇಷಣೆ, ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ಹಾಗೆಯೇ ವಯೋವೃದ್ಧ ನಾಯಕರಾಗಿರುವ ಯಡಿಯೂರಪ್ಪನವರಿಗೆ ಒಳ್ಳೆಯದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಲ್ಲ ನಾನು, ಯಡಿಯೂರಪ್ಪನವರು ಒಳ್ಳೆಯದಾಗಲಿ, ಆರೋಗ್ಯ ಎಲ್ಲ ಇರಲಿ. ಎಸ್, ಇದು ನನ್ನ ಸುದ್ದಿ ವಿಶ್ಲೇಷಣೆ. ಹಾಗೆ ನನ್ನ ವಾಹಿನಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬಿಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.